ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಸ್ಟಡಿ ವ್ಲಾಗ್ಸ್ಗಳೆಲ್ಲ ನಿಮಗೆಲ್ಲ ಇಷ್ಟ ಆಗ್ಯಾವು ಅಂತ ಅಂದ್ಕೊಂಡು ಸ್ಟಡಿ ವ್ಲಾಗ್ಸ್ಗಳನ್ನು ಕಂಟಿನ್ಯೂ ಮಾಡಾಕ್ತೀನಿ. ಮತ್ತು ನನ್ನ ಈ ವಿಡಿಯೋಸ್ಗಳು ಗೃಹಿಣಿಯರಿಗೆ, ಅಂದ್ರೆ ಮನೆಯಲ್ಲೇ ಕುಂತು ಓದೋರಿಗೆ ಒಂದು ಮೋಟಿವೇಶನ್ ಆಗ್ತಾವು ಅಂಥೇಳಿ ಈ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ಇದರಿಂದ ನನಗೂ ಕೂಡ ಅರ್ನಿಂಗ್ ಅದ ಮತ್ತು ನನಗೆ ತಿಳಿದಷ್ಟು ಮಟ್ಟಿಗೆ ಟಿ ಇ ಟಿಗೆ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಮತ್ತು ಸಿ ಇ ಟಿಗೆ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಆಲ್ರೆಡಿ ನಂದು ಟಿ ಇ ಟಿ ಆಗಿರೋದ್ರಿಂದ ಟಿ ಇ ಟಿ ಓದ್ತಾ ಇರೋರಿಗೆ ಒಂದು ಮೋಟಿವೇಶನ್ ಆಗ್ತೈತಿ. ಅದೇ ರೀತಿಯಾಗಿ ನಾನು ಓದ್ ವ್ಲಾಗ್ಗಳ ಜೊತೆ ಜೊತೆಗೆ ನಾನು ಹೇಳ್ತಿರ್ತೀನಿ ಯಾವ್ಯಾವ ಟ್ರಿಕ್ಸ್ಗಳನ್ನು ಯೂಸ್ ಮಾಡಿದ್ದೆ ಅಂಥೇಳಿ ಮತ್ತು ಯಾವ ವಿಡಿಯೋಸ್ಗಳನ್ನು ನೋಡಿದ್ದೆ, ಇನ್ನೂ ಯಾವ ಹೊಸ ಬುಕ್ಸ್ಗಳನ್ನು ತಗೋಬೇಕು ಅಂದ್ಕೊಂಡಿನಿ, ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ಒಂದು ವಿಡಿಯೋದಲ್ಲಿ ನೋಡಿರ್ಬೋದು, ಅದರ ಲಿಂಕನ್ನು ಮೇಲ್ಗಡೆ ಕೊಟ್ಟಿನಿ ನೋಡಿರಿ. First T E T pass ಆಗಬೇಕಾದ್ರೆ ಒಂದೇ ಒಂದು ಬುಕ್ ಓದಿದ್ದೆ, ಯಾವುದೋ ಗೋಲ್ಡನ್ ಅಂಥೇಳಿ ಬರ್ತೈತಿ ಹೆಸರು ಅದ್ರದ್ದು. ಇನ್ನೊಮ್ಮೆ ನಾನು ಚೆಕ್ ಮಾಡಿ ಹೇಳ್ತೀನಿ. ಅದು ಇನ್ನೂ ನನ್ನ ಹತ್ರ ಬುಕ್ ಐತಿ, ಬಟ್ ಅದರಲ್ಲಿರುವಂಥದ್ದೆಲ್ಲ ಈಗ ಓದಿ ಮುಗಿಸ್ಬಿಟ್ಟಿವಿ ನಾವು. ಅದರೊಳಗೆ ಏನೂ ಈ ಸದ ಅವು ಯಾವ ಕ್ವಶನ್ಸ್ಗಳನ್ನು ಕೇಳಲ್ಲ, ಅಷ್ಟು ಈಸಿ ಅದಾವೆ ಅದ್ರೊಳಗೆ. ಆದ್ರೆ ಆ ಫಸ್ಟ್ ಟಿ ಇ ಟಿಯಲ್ಲಿ ಇಷ್ಟೆಲ್ಲ ಫೆಸಿಲಿಟಿ ಇರಲಿಲ್ಲ ನಮ್ಗೆ. ಅದೇ ಒಂದು ಬುಕ್ಕ ತೊಗೊಂಡು ಓದಿದ್ವಿ. Eighty nine plus one bonus ಪಾಯಿಂಟಿಂದ ನಾನು ನೈಂಟಿ ಮಾರ್ಕ್ಸ್ ತೆಗೆದು ಟಿ ಇ ಟಿಯನ್ನು ಪಾಸಾಗಿದ್ದೆ. ಆದ್ರೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಕಾಲ್ಫಾರ್ಮ್ ಆಗಿತ್ತು. ಬಟ್ ನಮ್ಮ ಹಣೆ ಬರಹ ಟೀಚರ್ ಪೋಸ್ಟ್ ಆಗಲಿಲ್ಲ. ಯಾಕಂದ್ರೆ ನಂದು ಇನ್ನೂ ಮ್ಯಾರೇಜ್ ಆಗಿ ಆರಿಂದ ಏಳು ವರ್ಷ ಆಗಿತ್ತಷ್ಟೇ. ನಾನು ಇನ್ನೂ ನಾನ್ ಎಚ್ ಕೆ ವಿಭಾಗದಾಕಿದ್ದೆ. ಆದ್ರೆ ನಾನು ಪೋಸ್ಟ್ ಹಾಕಿದ್ದು ಗುಲ್ಬರ್ಗಕ್ಕೆ. ಸ್ವಲ್ಪ ಮನೆಯಲ್ಲಿ ಅಷ್ಟು ಸಪೋರ್ಟ್ ಇರಲಾರ್ದ ಮಟ್ಟಿಗೆ ನಂದು ಪೋಸ್ಟ್ ಆಗಲಿಲ್ಲ. ಬಟ್ ಈ ಸರ್ತಿ ಫುಲ್ ಕಾನ್ಫಿಡೆನ್ಸಿಂದ ಸ್ಟಡಿ ಮಾಡಾಕ್ತೀನಿ. C E T H K ಭಾಗಕ್ಕೆ ಹೆಚ್ಚು ಪೋಸ್ಟ್ಗಳಿರೋದ್ರಿಂದ ಇದು ಒಂದು ಸುವರ್ಣ ಅವಕಾಶ ಪಿ ಎಸ್ ಟಿ ಅವ್ರಿಗೆ. ಈಗ ನಾನು ಇವತ್ತು ಸೈನ್ಸ್ ತೊಗೊಂಡೀನಿ ಫಸ್ಟಿಗೆ. ಸೆಕೆಂಡ್ ಪಾರ್ಟ ಇನ್ನೂ ಪೂರ್ತಿಯಾಗಿ ಕಂಪ್ಲೀಟ್ ಆಗಿರಲಿಲ್ಲ. ನಿಮಗೆಲ್ಲ ಗೊತ್ತಿರುವಂಗೆ ಒನ್ ಟು ಟೆಂತ್ ಬುಕ್ಸ್ಗಳೆಲ್ಲ ಹೊಸ ವರ್ಷನ್ ಬಂದವು. ಒನ್ ಟು ಟೆಂತ್ ಇಲ್ಲ, ಸಿಕ್ಸ್ತ್, ಸೆವೆಂತ್, ಏಯ್ತ್, ನೈನ್ತ್ ನಾಲ್ಕು ತರಗತಿಯ ಬುಕ್ಗಳು ಹೊಸದಾಗಿ ಬಂದ ಹೊಸವು ಬಂದವು. ಈಗ ಸಿ ಇ ಟಿ ಮತ್ತು ಟಿ ಇ ಟಿಗೋಸ್ಕರ ಹೊಸ ವರ್ಷನ್ ಬುಕ್ಸ್ಗಳನ್ನೇ ನಾವು ಸ್ಟಡಿ ಮಾಡಬೇಕು. ನೀವು ಮೊದಲಿನ ವಿಡಿಯೋಸ್ಗಳಲ್ಲಿ ನೋಡಿರ್ಬೋದು, ಒಂದು ಆ್ಯಪಲ್ಲಿ ಯಾವ್ದು ರೀತಿಯಾಗಿ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡಬೇಕು ಅಂತ ತೋರಿಸಿದೆ. ಬಟ್ ಅವೆಲ್ಲ ಹಳೆ ವರ್ಷಂದೈತಿ. ಈಗ two thousand twenty five twenty ಸಿಕ್ಸ್ನಲ್ಲಿ D D S C R T ಬುಕ್ಸ್ಗಳನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಪಿ ಡಿ ಎಫ್ ಅಂತ ಹೇಳಿ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕೀನಿ. ಇನ್ನೂ ವಿಡಿಯೋ ನೋಡಿಲ್ಲ ಅಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋವನ್ನು ನೋಡ್ಬೋದು ನೀವು. ಯಾವ ರೀತಿಯಾಗಿ ಮೊಬೈಲಲ್ಲಿ ಗೂಗಲ್ ಅನ್ನು ಯೂಸ್ ಮಾಡಿಕೊಂಡು ಯಾವ ವೆಬ್ಸೈಟ್ ಓಪನ್ ಮಾಡಿ ನಾವು ಬುಕ್ಸ್ಗಳನ್ನು ಪಿ ಡಿ ಎಫ್ ಆಗಿ ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಅದಕ್ಕಿಂತಲೂ ಮುಂಚೆ ನೀವು ಪಿ ಡಿ ಎಫ್ ರೀಡರನ್ನು ಡೌನ್ಲೋಡ್ ಮಾಡಿ ಇಟ್ಕೊರಿ. ಯಾಕಂದರೆ ಪಿ ಡಿ ಎಫ್ ಡೌ ರೀಡರಲ್ಲಿನೇ ಅವು ಡೌನ್ಲೋಡ್ ಆಗ್ತಾವು. ಅಲ್ಲಿ ನೀವು ನೋಡಿಕೊಂಡು ವಿತೌಟ್ ನೆಟ್ಟು ಕೂಡ ಡೌನ್ಲೋಡ್ ಮಾಡಿ ಇಟ್ಕೊಂಡ್ರಿ ಅಂದರೆ ಯಾವಾಗ ಬೇಕಾದ್ರೂ ನೀವು ಸ್ಟಡಿ ಮಾಡ್ಬೋದು. ನಾನೀಗ ಸೆಕೆಂಡ್ ಲೆಸನ್ ತೊಗೊಂಡಿನಿ. ಒಂದನೇ ಪಾಠ ಅಷ್ಟೊಂದೇನು ಪಾಯಿಂಟ್ಸ್ಗಳಿಲ್ಲ, ವಿಜ್ಞಾನದ ಅದ್ಭುತ ಪ್ರಪಂಚ. ಬಟ್ ಎರಡನೇ ಪಾಠ ಸ್ವಲ್ಪ ಇಂಪಾರ್ಟೆಂಟ್ ಐತಿ, ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಅಂಥೇಳಿ. ಆ ಪಾಠ ಸ್ವಲ್ಪ ಲೆಂಗ್ದಿ ಐತಿ, ಪಾಯಿಂಟ್ ಟು ಪಾಯಿಂಟು ಓದ್ಕೋತಾ ಹೋಗಬೇಕು. ಯಾಕಂದರೆ ಎಲ್ಲಿ ಪಾಯಿಂಟ್ಸ್ ಅದಾವೆ ನಿಮಗೆ ಗೊತ್ತೇ ಆಗಂಗಿಲ್ಲ, ಓದ್ಕೋತಾ ಹೋದಾಗನೇ ಅಲ್ಲಿ ಪಾಯಿಂಟ್ ಐತೆ ಅಂತ ಹೇಳಿ ಗೊತ್ತಾಗ್ತೈತಿ. ಜೀವ ವೈವಿಧ್ಯತೆಗಳ ಬಗ್ಗೆ ಐತಿ ಮತ್ತು ಅದರೊಳಗೆ ಸ್ವಲ್ಪ ಜಾನಕಿ ಅಮ್ಮಾಳ್ ಎಂಬುವರ ಬಗ್ಗೆ ಸ್ವಲ್ಪ ಪರಿಚಯ ಐತಿ. ಮೌ ಮೌನ ಕಣಿವೆಯಲ್ಲಿ ಅವರ ಪಾತ್ರ ಏನು ಮತ್ತು ಸಲೀಮ್ ಅಲಿ ಅವರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಐತಿ ಎರಡನೇ ಪಾಠದೊಳಗೆ. ಮತ್ತು ಮರುಭೂಮಿ ಮತ್ತು ಉಷ್ಣ ಉಷ್ಣ ಮರುಭೂಮಿಯಲ್ಲಿ ಮತ್ತು ಶೀತ ಪ್ರದೇಶದಲ್ಲಿ ವಾಸಿಸುವಂತಹ ಒಂಟೆಗಳಿಗಿರುವ ವ್ಯತ್ಯಾಸ ಏನು, ಎರಡರಲ್ಲೂ ಕೂಡ ವಾಸಿಸುವುದು ಒಂಟೆನೇ, ಅದೇ ಪ್ರಾಣಿನೇ, ಬಟ್ ಎರಡರಲ್ಲೂ ಕೂಡ ಏನು ವ್ಯತ್ಯಾಸ ಐತಿ, ಅಲ್ಲಿ ವಾತಾವರಣಕ್ಕನುಗುಣವಾಗಿ ಯಾವ ರೀತಿಯಾಗಿ ಪ್ರಾಣಿಗಳು ಹೊಂದಾಣಿಕೆ ಆಗಿರ್ತಾವು ಅವರ ಆವಾಸ ಸ್ಥಾನಕ್ಕಂತ ಹೇಳಿ ಈ ರೀತಿಯಾಗಿ ಇನ್ನೂ ಬಹಳಷ್ಟು ಪಾಯಿಂಟ್ಸ್ಗಳದಾವು. ನಾನು ನಾನು ನೋಟ್ಸ್ ಮಾಡ್ಕೊಂಡಿರುವಂಥದ್ದನ್ನು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋನ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ನೀವು ಹೋಗಿ ಟೆಲಿಗ್ರಾಮಲ್ಲಿ ಜಾಯಿನ್ ಆಗಿ ನೋಟ್ಸ್ಗಳನ್ನು ಮಾಡ್ಕೋಬೋದು. ನನಗೆ ಯಾವ ಪಾಯಿಂಟ್ ಬೇಕಾಗೈತಿ ಮತ್ತು ಯಾವ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನಿಸ್ತೈತಿ ಅಷ್ಟನ್ನು ಮಾತ್ರ ಈಗ ಬರ್ಕೊಂಡಿರ್ತೀನಿ. ಎಲ್ಲ ಪೂರ್ತಿ ವಿವರಣೆ ಬರ್ಕೊಳಲ್ಲ. ಫಾರ್ ಎಕ್ಸಾಂಪಲ್ ಏನು ಅಂತಂದ್ರೆ, ಈಗ ಸಸ್ಯದ ಎಲೆಗಳ ಬಗ್ಗೆ ಒಂದು ಎರಡು ಮೂರು ಒಂದು ಪೇಜ್ನಷ್ಟು ಐತಿ. ಯಾವ ರೀತಿಯಾಗಿ ಎಲೆ ಎಲೆಯಲ್ಲಿ ಗೆರೆಗಳಿರ್ತಾವು ಈ ರೀತಿಯಾಗಿ ಐತಿ. ನಾನು ಬರ್ಕೊಂಡಿರೋದು ಒಂದು ನಾಲ್ಕೈದು ಲೈನ್ನೊಳಗಷ್ಟೇ. ವಿವಿಧ ನಾಳ ವಿನ್ಯಾಸಗಳು ಎಲೆ ಎಲೆಗಳಲ್ಲಿ, ಅದರಲ್ಲಿ ಒಂದು ಜಾಲಬಂಧ ಮತ್ತು ಇನ್ನೊಂದು ಸಮಾಂತರ, ಈ ರೀತಿಯಾಗಿ ಶಾರ್ಟ್ಕಟ್ಟಾಗಿ ನಮಗೆ ಯಾವ್ದು ಬೇಕೋ ಅಷ್ಟನ್ನೇ ಮಾತ್ರ ಬರ್ಕೊಂಡಿನಿ.
ನೆಕ್ಸ್ಟ್ ಸ್ವಲ್ಪ ಅಡುಗೆ ಕೆಲಸ ಇತ್ತು.
ಇನ್ಮೇಲಿಂದ ನಾವು ಟೈಮ್ ವೇಸ್ಟ್ ಮಾಡುವಂಗಿಲ್ಲ. ಅಡುಗೆ ಮಾಡಬೇಕಾದ್ರೆ ಮತ್ತು ಬೇರೆ ಬೇರೆ ಕೆಲಸ ಮಾಡಬೇಕಾದ್ರೆ ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಬರುವಂತಹ ವಿಡಿಯೋಸ್ಗಳನ್ನು ಕೇಳಿ ನೋಡ್ಕೋತಾನೆ ಕೆಲಸ ಮಾಡ್ಬೋದು. ನಾನು ಬಟ್ಟೆ ಒಗಿಬೇಕಾದ್ರೆ ಇದು ನನ್ನ ಟಿ ಇ ಟಿ ಸ್ಕೋರ್ ಆಗೋದಕ್ಕೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಎಲ್ಲ ಚಾಪ್ಟರ್ಸ್ಗಳನ್ನು ಯಾವ್ಯಾವ ಓದಿರ್ತೀನಲ್ಲ ಅದನ್ನೇ ಹೊಳ್ಳೆ ಮುಳ್ಳೆ ನಾನು ಅಡುಗೆ ಮಾಡಬೇಕಾದ್ರೆ, ಬಟ್ಟೆ ಒಗಿಬೇಕಾದ್ರೆ, ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಬ್ಲೂಟೂತ್ ಹಾಕ್ಕೊಂಡು ಅದೇ ವಿಡಿಯೋಸ್ಗಳನ್ನ ಕೇಳ್ತಿದ್ದೆ. ಇದರಿಂದಾಗಿ ಪರ್ಫೆಕ್ಟ್ ಆಗಿಬಿಡ್ತಿತ್ತು. ಈ ರೀತಿಯಾಗಿ ನಾನು ನನ್ನ ರಿವಿಷನನ್ನು ಮಾಡ್ಕೋತಿದ್ದೆ. ಇದು ನಿಮಗೆಲ್ಲ ಹೆಲ್ಪ್ ಆಗ್ತೈತಿ ಅಂತ ಅಂದ್ಕೊಂಡಿನಿ.
ನೀವು ಕೂಡ ಇದೇ ಟ್ರಿಕ್ಸನ್ನು ಯೂಸ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ನಾನು ಈ ರೀತಿಯಾಗಿ ಕೆಲಸ ಮಾಡ್ಕೋತಾ, ಅಡುಗೆ ಮನೆಯೊಳಗಿನ ಕೆಲಸ ಮಾಡ್ಕೋತಾ ಸೈಕಾಲಜಿ ಕ್ವೆಶನ್ ಆನ್ಸರ್ಸ್ಗಳನ್ನು ನೋಡ್ತಾ ಇದ್ದೆ. ಯಾವುದೋ ಒಂದು ಚಾನಲ್ದು ಈ ರೀತಿಯಾಗಿ ರಿವಿಷನ್ ಮಾಡ್ತಿರ್ತೀನಿ. ಮತ್ತು ಸೈಕಾಲಜಿ ಮಾತ್ರ ನಾವು ಎಷ್ಟು ಓದಿದ್ರೂ ಕಡಿಮೆನೇ, ಯಾಕಂತಂದ್ರೆ ಪ್ರತಿ ಸರ್ತಿನೂ ಹೊಸ ಹೊಸ ಕ್ವೆಶನ್ಸ್ಗಳನ್ನು ಫ್ರೇಮ್ ಮಾಡ್ತಾರೆ. ಮತ್ತು ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಈ C E T T E T ಬಗ್ಗೆ ಯೂಟ್ಯೂಬ್ ಚಾನಲ್ಸ್ಗಳು ಏನದಾವಲ್ಲ, ಅವರ ಅಭಿಪ್ರಾಯದ ಪ್ರಕಾರ ಸಿ ಟೆಟ್ಟಲ್ಲಿ ಬರುವಂತಹ ಕ್ವೆಶನ್ಸ್ಗಳನ್ನು ಡೈರೆಕ್ಟಾಗಿ ತಗೋತಾರೆ. ಅದನ್ನು ಕೂಡ ನಾವು ಸ್ಟಡಿ ಮಾಡಬೇಕು. ಮತ್ತು ಲಾಸ್ಟ್ ಟೈಮ್ ಅಂತೂ ಅಪ್ಲಿಕೇಬಲ್ ಕ್ವೆಶನ್ಸ್ಗಳನ್ನು ಭಾಳ ಕೇಳಿದರು, ಅದ್ರ ಮೇಲೆ ಕ್ವೆಶನ್ಸ್ ಭಾಳ ಇದ್ದು. ಇದು ಬರೀ ನನ್ನ ಯೂಟ್ಯೂಬ್ ಚಾನಲ್ ಓಡಲಿ ಅಂತ ಹೇಳಿ ಅಲ್ಲ, ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವ್ಯೂವರ್ಸ್ಗಳಿಗೆ ಹೆಲ್ಪ್ ಆಗಲಿ ಅಂಥೇಳಿ, ಯಾವ ರೀತಿಯಾಗಿ ನಾನು ಸ್ಟಡಿ ಮಾಡ್ತೀನಿ ಅಂಥೇಳಿ ನಿಮಗೂ ಗೊತ್ತಾಗಬೇಕು. ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಯಾವ್ಯಾವ ಟೈಮಲ್ಲಿ ಓದ್ತೀನಿ ಅನ್ನೋದನ್ನು ತೋರಿಸ್ತಿರ್ತೀನಿ. ಇನ್ನೂ ಅಷ್ಟು ಕರೆಕ್ಟಾಗಿ ಪ್ರಾಪರಾಗಿ ನನ್ನ ಸ್ಟಡಿ ಸ್ಟಾರ್ಟ್ ಆಗಿಲ್ಲ. ನೈಟಲ್ಲಿ ಅಷ್ಟೇ ತೊಗೊಂಡು ಕೊಡಾಕ್ತೀನಿ ಅಭ್ಯಾಸ, ಇನ್ನು ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿಲ್ಲ. ಒಂದು ಎರಡರಿಂದ ಮೂರು ಅವರ್ನಷ್ಟು ಅಷ್ಟೇ ಮಾಡಾಕ್ತೀನಿ. ಇನ್ನೂ ಪರ್ಫೆಕ್ಟಾಗಿ ಟೈಮ್ ಟೇಬಲ್ ಹಾಕ್ಕೊಂಡು ಸ್ಟಡಿ ಸ್ಟಾರ್ಟ್ ಮಾಡಬೇಕು. ಇನ್ನು ಕೆಲವೊಂದಿಷ್ಟು ತಿಂಗಳುಗಳಲ್ಲಿ, ಮೂರ್ನಾಲ್ಕು ತಿಂಗಳಲ್ಲಿ ಕಾಲ್ಫಾರ್ಮ್ ಆಗುವ ಸಾಧ್ಯತೆ ಐತಿ. ಮತ್ತು ಅದ್ರ ಜೊತೆಗೆ ಟಿ ಇ ಟಿ ಕೂಡ ಕರೀತಾರ ಅಂಥೇಳಿ ಸುದ್ದಿಗಳದಾವು. ಬಟ್ ಆದ್ರೆ ಪರ್ಫೆಕ್ಟಾಗಿ ಗೊತ್ತಿಲ್ಲ ಇನ್ನೂ. ನನಗೆ ಗೊತ್ತಾಯಿತು ಅಂದರೆ ನಿಮಗೂ ಕೂಡ ತಿಳಿಸ್ತೀನಿ. ನೀವು ಕೂಡ ಯೂಟ್ಯೂಬ್ ಚಾನಲ್ಸ್ಗಳನ್ನು ಬೇರೆ ಬೇರೆದು ನೋಡ್ತಿರ್ತೀರಿ, ಅದರೊಳಗೆ ಹೇಳೇ ಹೇಳಿರ್ತಾರೆ, ನಿಮ್ಮ ನೀವು ಕೇಳಿರ್ತೀರಿ, ಇನ್ನೂ ಯಾವುದೂ ಕನ್ಫರ್ಮ್ ಇಲ್ಲ ಅಂಥೇಳಿ. ಮತ್ತು ನಮ್ಮ ಹಸ್ಬೆಂಡ್ ಮನೆಗೆ ಬರೋದು ಸ್ವಲ್ಪ ಲೇಟ್ ಆಗ್ತೈತಿ, ಯಾಕಂದ್ರೆ ನಮ್ಮದು ಕೂಲ್ ಪಾಯಿಂಟ್ ಅಂದ್ರೆ ಫಾಸ್ಟ್ ಫುಡ್ ಶಾಪ್ ಐತಿ. ಕೆಲಸದವರೆಲ್ಲ ಕ್ಲೀನ್ ಮಾಡಿ ಹೋದಾದ್ಮೇಲೆ ಬರಬೇಕು. ಅವ್ರು ಬರೋದು ರಾತ್ರಿ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ತನಕ ಆಗ್ತೈತಿ, ಇನ್ನೂ ಹೆಚ್ಚಾದರೂ ಆಗ್ಬೋದು ಒಂದೊಂದು ಸರ್ತಿ. ಈ ರೀತಿ ಇದ್ದಾಗ ಸ್ವಲ್ಪ ಪಲ್ಯ ಮಾಡಬೇಕಾಗಿತ್ತು, ಅದನ್ನು ಮಾಡಿ ನಾನು ಅವ್ರು ಬರೋ ತನಕನೂ. ಈಗ ನಾನು ಕುಂತಿದ್ದು ಕೆಳಗಡೆ ಮನೆ, ಜಾಸ್ತಿ ಅಭ್ಯಾಸಕ್ಕೆಲ್ಲ ಮೇಲೆ ಕುಂತಿರ್ತೀನಿ, ನಮ್ಮ ರೂಮಲ್ಲೇ ಕುಂತಿರ್ತೀನಿ. ಬಟ್ ಈಗ ಟೈಮ್ ಆಗಿರೋದ್ರಿಂದ ಅವ್ರು ಬರೋ ತನಕ ಕನ್ನಡ ನಾನು ಕವಿ ಕಾವ್ಯ ಪರಿಚಯಗಳನ್ನು ಬರ್ಕೋತ ಕುಂತೀನಿ, ಏಯ್ತ್ ಸ್ಟ್ಯಾಂಡರ್ಡ್ದು. ಈ ಸರ್ತಿ ಟಿ ಇ ಟಿ ಎಲ್ಲರೂ ಪಾಸ್ ಆಗಲೇಬೇಕು, ಯಾಕಂದ್ರೆ ಕಾಲ್ಫಾರ್ಮ್ ಜಾಸ್ತಿ ಅದಾವೆ ಈ ಸರ್ತಿ. ಅದಕ್ಕೋಸ್ಕರ ಅಟ್ಲೀಸ್ಟ್ ಮಿನಿಮಮ್ ಮಾರ್ಕಸ್ ಆದರೂ ನೀವು ತಗೊಳ್ಳೇಬೇಕು. ಅದಕ್ಕೋಸ್ಕರ ನೀವು ಯಾವ ಸಬ್ಜೆಕ್ಟಲ್ಲಿ ನಿಪುಣರದಿರಿ ಅದನ್ನು ಹೆಚ್ಚು ಒತ್ತು ಕೊಡ್ರಿ. ಕನ್ನಡ ಆಗಿರ್ಬೋದು, ಸೈಕಾಲಜಿ ಆಗಿರ್ಬೋದು, ಅಥವಾ ನೀವು ಪರಿಸರ ಅಧ್ಯಯನದಲ್ಲಿ ಹೆಚ್ಚು ನಿಪುಣರಿದ್ರಿ ಅಂತಂದ್ರೆ ಅದನ್ನೇ ಹೆಚ್ಚು ಓದ್ಕೋರಿ. ಬಟ್ ಆ ಉಳ್ಕಿದ ಹೆಚ್ಚು ವೀಕ್ ಇರುವಂತಹ ಸಬ್ಜೆಕ್ಟ್ಗಳಿಗೆ ಓದ್ಕೋಬೇಕು, ಬಟ್ ಯಾವ ಸಬ್ಜೆಕ್ಟಲ್ಲಿ ನೀವು ಹೆಚ್ಚು ಪರಿಣಿತರಿದ್ದೀರಿ ಅದನ್ನು ಪೂರ್ತಿಯಾಗಿ ನನಗಿದು ಬರ್ತದಂತ ಬಿಡಬೇಡ್ರಿ, ಅದನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿರಿ. ಕನ್ನಡದಲ್ಲಿ ಔಟ್ ಆಫ್ ಔಟ್ ತೆಕ್ಕೊಳ್ಳೋಕೆ ಪ್ರಯತ್ನ ಮಾಡಿರಿ. ನಂದು ಮ್ಯಾಥ್ಸಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು, ಹೆಚ್ಚು ಸ್ಟಡಿ ಮಾಡಿರಲಿಲ್ಲ, ಬಟ್ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಮಾರ್ಕಸಿಂದ ತೊಗೊಂಡಿನಿ. ಅದರಲ್ಲೂ ಕೂಡ ಇಪ್ಪತ್ತ್ನಾಲ್ಕು ಮಾರ್ಕ್ಸ್ ಇರಬೇಕು. ಇನ್ನೂ ಸ್ಟಡಿ ಮಾಡಿರಲಿಲ್ಲ ಜಾಸ್ತಿ ಅದ್ರ ಬಗ್ಗೆ, ಬರ್ತದಂತ ಹೇಳಿ ಬಿಟ್ಬಿಟ್ಟಿದ್ದೆ, ಬಟ್ ಅದು ಕೂಡ ಚಲೋ ಆಯಿತು. ಈ ರೀತಿಯಾಗಿ ನೀವು ಹೆಚ್ಚು ಯಾವ ಸಬ್ಜೆಕ್ಟಲ್ಲಿ ಪರಿಣಿತರಿದ್ರಿ ಔಟ್ ಆಫ್ ತೆ ಔಟ್ ತೆಗಿಯುವಂಗೆ ನೀವು ನೋಡ್ಕೊರಿ. ಕನ್ನಡ ಮೂವತ್ತು ಮಾರ್ಕಸ್, ಕ ಇಂಗ್ಲೀಷ್ ಅಂತೂ ಎಲ್ಲರೂ ಓದ್ತಾನೆ ಇರ್ತೀವಿ, ಪ್ಯಾಸೇಜ ಮತ್ತು ಪೋಯಮ್ ಇರ್ತೈತಿ, ಅದನ್ನು ಅಲ್ಲಿನೂ ಕೂಡ ನೀವು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ಮಾರ್ಕಸ್ ಆರಾಮಾಗಿ ತೆಗಿಬೋದು ಇಂಗ್ಲೀಷಲ್ಲಿ. ಮತ್ತು ಈಗ ಸೈಕಾಲಜಿ ಅಂತೂ ಎಷ್ಟು ವರ್ಷ ಆಯ್ತು ನಾವು ಡಿ ಎಡ್ ಬಿ ಎಡ್ ಕಲಿಬೇಕಾದ್ರಿಂತನೂ ಅವಾಗಿಂತನೂ ಓದ್ಕೋತಾನೆ ಅದೀವಿ, ಅಲ್ಲಿನೂ ಕೂಡ ನಾವು ಸ್ಕೋರ್ ಮಾಡ್ಕೋಬೋದು. ಈ ರೀತಿಯಾಗಿ ಟ್ರಿಕ್ಸ್ಗಳನ್ನು ಯೂಸ್ ಮಾಡಿಕೊಂಡು ಓದ್ರಿ. ಯಾವುದು ಬರಲ್ಲ ಬರಲ್ಲ ಯಾವುದು ತಲೆಗೆ ಹತ್ತಲ್ಲ ಅದನ್ನೇ ಓದ್ಕೋತ ಕೂತ್ರೆ ಉಪಯೋಗ ಇಲ್ಲ. ಅದನ್ನು ನಾವು ಸ್ವಲ್ಪ ಟ್ರಿಕ್ಸ್ಗಳನ್ನು ಯೂಸ್ ಮಾಡಿಕೊಂಡು ತಲೆಗೆ ತಲೆಯಲ್ಲಿರುವಂಗೆ ನೋಡ್ಕೋಬೇಕು. ಹೆಚ್ಚು ಸರಳ ಇರುವಂತಹ ಸಬ್ಜೆಕ್ಟ್ಗಳನ್ನು ಪೂರ್ತಿಯಾಗಿ ಓದ್ಕೋಬೇಕು. ಈ ರೀತಿಯಾಗಿಯೇ ನಾನು ಸ್ಕೋರ್ ಮಾಡಿಕೊಂಡಿದ್ದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಎಲ್ಲ ಗೃಹಿಣಿಯರಿಗೆ ಮತ್ತು ಓದುವಂಥ ಸ್ಟೂಡೆಂಟ್ಸ್ಗಳಿಗೆ, ಮನೆಯಲ್ಲೇ ಕುಂತು ಅಭ್ಯಾಸ ಮಾಡುವಂಥವ್ರಿಗೆ ಈ ನನ್ನ ಸ್ಟಡಿ ವ್ಲಾಗ್ಸ್ಗಳು ಹೆಲ್ಪ್ ಆಗ್ತಾವೆ ಅಂತ ಅಂದ್ಕೊಂಡಿನಿ, ಮೋಟಿವೇಟ್ ಮಾಡ್ತಾವೆ ಅಂತ ಅಂದ್ಕೊಂಡಿನಿ. ನಿಮಗೆಲ್ಲ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಮತ್ತು ಹಳೆ ವರ್ಷನ್ ಬುಕ್ಸ್ಗಳನ್ನು ಓದಬೇಡ್ರಿ, ಹೊಸ ವರ್ಷನ್ ಬುಕ್ಸ್ಗಳನ್ನು ಓದ್ಕೋತಾಗಿರ್ರಿ. ಯಾವುದೇ ಆದ್ರೂ ಯಾವುದೇ ಸಬ್ಜೆಕ್ಟ್ ಆದ್ರೂ ಹೊಸ ವರ್ಷನ್ ಬುಕ್ಸ್ಗಳನ್ನು ಓದ್ರಿ. ನೋಡಿರಿ, ಕವಿ ಕಾವ್ಯ ಪರಿಚಯ ಏಯ್ತ್ ಕ್ಲಾಸಿಂದು ಮಹಾತ್ಮ ಗಾಂಧಿ ಪಾಠ, ಮಹಾತ್ಮ ಗಾಂಧಿಯವರ ಬಗ್ಗೆ ಬರ್ಕೊಳಾಕ್ತೀನಿ. ನೀವು ವಿಡಿಯೋದ ಮಧ್ಯದಲ್ಲಿ ನೋಡಿರ್ಬೋದು, ಟೈಮ್ ಹನ್ನೆರಡು ಗಂಟೆ ಆಗಿತ್ತು. ಇಲ್ಲಿಗೆ ನನ್ನ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ನೋಡಿರಿ, ಟೈಮ್ ಹನ್ನೆರಡು ಗಂಟೆ ಆಗೈತಿ. ಈ ವಿಡಿಯೋವನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋವನ್ನು ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.